ಒಂದು ಫೈಟ್ ಮಾಡಿದ್ವಿ, ಹೆಂಗೆ ಎಷ್ಟು ಇದು ಅಂದರೆ ಅದು ತುಂಬ ಅದರಲ್ಲಿ ಸ್ಟಂಟ್ ಎಲ್ಲ ಎಕ್ಸ್ಟ್ರಾಡಿನರಿ ಆಗಿದೆ. ನಮ್ಮ ಚೇತನ್ ಡಿಸೋಜಾ ಅಂತ ಮಾಸ್ಟರ್ ಅವ್ರು ಮಾಡಿದ್ದು. Of course Vijay sir himself is a super stunt ಇದು ಅಲ್ವಾ. ರೋಪ್ ಹಾಕಿ ಶಾಟ್ ಮಾಡ್ತಾರೆ, ಏ ಬಾಯಿಲಿ ಅಂತ ಕರೆದ್ಬಿಟ್ಟು ರೋಪ್ ಬಿಚ್ಚಿಸ್ಕೊಂಡ್ರು ಆ ಫೈಟರ್ಸ್ ಕೈಲಿ. ಒಂದು ಟೇಕ್ ತಗೋ, ವಿತೌಟ್ ಅದು ಓಕೆ, ವಿತ್ ರೋಪ್ ಬೇಡ ನನಗೆ, ವಿತೌಟ್ ಮಾಡಿಬಿಟ್ಟು ಓಕೆ ಮಾಡಿದ್ರು. ಆ ಫೈಟ್ ಮಾಡ್ತಾ ಮಾಡ್ತಾ ಅವ್ರಿಗೆ ಸ್ವಲ್ಪ ಒಂಚೂರು ಒಂದು ಪೋರ್ಷನಲ್ಲಿ ರೈಟ್ದು ಇದರಲ್ಲಿ ನೀ ಸ್ವಲ್ಪ ಒಂಚೂರು ಲಿಗಮೆಂಟ್ ಟೇರ್ ಆದಂಗೆ ಆಯಿತು. ನಾನು ಏನು ನಡೆಯೋಕ್ಕೆ ಆಗ್ತಿಲ್ಲ ಆ ಮಿನಿಟಲ್ಲಿ, ಇಲ್ಲಪ್ಪ ಏನಾಗಿಲ್ಲ ಏನಾಗಿಲ್ಲ ಅಂತ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಸುಮ್ಮನೆ ಕ್ಯಾರವನ್ಗೆ ಹೋಗ್ತೀನಿ, ಐಸ್ ಪ್ಯಾಕ್ ಇಟ್ಕೊಂಡು ಕೂತಿದ್ದಾರೆ. ನಾನು ಸರ್ ಓಕೆ ಇವತ್ತಿಗೆ ಸ್ಟಾಪ್ ಮಾಡಿರೋಣ, ಇದೊಂಚೂರು ಒಂದು ಬೇಕಾದ್ರೆ ಒಂದು 5-10 ಡೇಸ್ ಗ್ಯಾಪ್ ತಗೊಂಡು ಮಾಡಿ, ಬೇಡಪ್ಪ ಮುಗಿಸ್ಬಿಡ್ತೀನಿ ನಾನು. ಅಷ್ಟು ಡೆಡಿಕೇಟೆಡ್. ಅಂದರೆ ನನ್ನ ಕಾಲು ಮುರಿತಾ, ತಲೆ ಹೊಡಿತಾ, ನಾನು ನಿದ್ದೆ ಮಾಡಿಲ್ವಾ ಅವೆಲ್ಲ ಲೆಕ್ಕ ಇಲ್ಲ, ನಾ ಬಂದಿರೋದು ಸಿನಿಮಾ ಮಾಡೋಕ್ಕೆ, ಮಾಡೇ ಮಾಡ್ತೀನಿ ಇಷ್ಟೇ. ಈ ಡೆಡಿಕೇಶನ್ನು ಒಬ್ಬ ಡೈರೆಕ್ಟರ್ಗೆ ಒಬ್ಬ ಹೀರೋಗೆ ಇದ್ದಾಗ ನೀವು ಹೇಳ್ದಂಗೆ ಒಂದು ಪ್ರಮೋಷನಿಂದ ಹಿಡಿದು ಒಂದು ಸಿನಿಮಾ ಮೇಕಿಂಗಿಂದ ಹಿಡಿದು ಎಲ್ಲವೂ ಕೂಡ ಕರೆಕ್ಟಾಗಿ ಆಗುತ್ತೆ. I am really grateful to him. ಈ Bheema ಸಿನಿಮಾ ಜನಕ್ಕೆ ಬಿಟ್ಟಿದ್ದು ಸಕ್ಸಸ್ಸು ಅದು ನಾವು ಅದ್ರ ಬಗ್ಗೆ ಥಿಂಕ್ ಮಾಡಲ್ಲ. ಬಟ್ ಈ ಜರ್ನಿ ಏನಿದೆ, ಎಷ್ಟು ಆನೆಸ್ಟ್ ಜರ್ನಿ ಅಂತ ಅಂದರೆ, ಶುರು ಮಾಡಿದಾಗಿಂದ ಇವತ್ತು ಪ್ರಮೋಟ್ ಆಗ್ತಿರೋರು ಈಗಲೂ ಬೇಕಾದ್ರೆ ಫೋನ್ ಮಾಡ್ತೀನಿ, ಯಾವುದೋ ಇಂಟರ್ವ್ಯೂಲ್ ಇರ್ತಾರೆ, ಕಟ್ ಮಾಡ್ಬಿಟ್ಟು I mean interview call you later, ಕಾಲು ಗಂಟೆ 20 ನಿಮಿಷ ಆದಮೇಲೆ he will call me ಮಾಡ್ತಾರೆ. ಅಪ್ಪ ಇಂಟರ್ವ್ಯೂಲ್ ಇದ್ದೆ ಹೇಳಪ್ಪ ಸಾರಿ ಅಂತಾರೆ. ನನ್ನ ಕೆಲಸ ಮಾಡ್ತಿರೋದು ಬಟ್ ಸಾರಿ, ಆ ಥರ ವ್ಯಕ್ತಿ. So great, I am really thankful to him. Yeah, ಒಂದು ನಿಮ್ಗೆ ಆ್ಯಕ್ಚುಲಿ ಅವರು ಸನ್ ನೆಕ್ಸ್ಟ್ ಕೊಟ್ಟಿರೋದು, ಅವರು ಕಂಟೆಂಟ್ ಇವ್ರು ಎರಡು ಕಂಟೆಂಟ್ ಕೊಟ್ಟಿದ್ದಾರೆ. ಒಂದು which is UA for the TV ಸ್ಯಾಟಲೈಟಲ್ಲಿ telecast ಹಾಕೆ, ಉದಯ ಟಿವಿಲಿ ಟೆಲಿಕಾಸ್ಟ್ ಹಾಕೆ. ಇನ್ನೊಂದು ವರ್ಷನ್ ಬಂದು for OTT without mutes. They have that permission ಹಾಕೋಕ್ಕೆ, ಬಟ್ ಅವರು ಅದೇ ಕಂಟೆಂಟ್ನ ಯೂಸ್ ಮಾಡಿದ್ದಾರೆ, ಅದು ಆ OTTಗೆ ಸಂಬಂಧಪಟ್ಟಿದ್ದು. But if you take Amazon, Netflix ಅಲ್ಲೆಲ್ಲ ಮಾಡಲ್ಲ, they won't mute, there is no rule at all. ಈಗ ನಾವು ನಮ್ದಾದ್ಮೇಲೆ ಯಾವ OTTಗೆ ಆಗುತ್ತೆ, ನಾವು ಡೈರೆಕ್ಟಾಗಿ ಏನು ಇವಾಗ ಎ ಸರ್ಟಿಫಿಕೇಟ್ ಏನಿದೆ ಇದೇ ಕೊಡ್ತೀವಿ ಕಂಟೆಂಟ್.
ಸೊ ಇದು ಹೆಂಗೆ ಸ್ಯಾಟಲೈಟ್ ಇನ್ನೂ ಏನು
ಅದು ಎಲ್ಲ ಮಾತುಕತೆಯಲ್ಲಿದೆ, ಎಲ್ಲ ಚಾನೆಲ್ ಜೊತೆನೂ ಮಾತುಕತೆಯಲ್ಲಿದೆ, OTTನೂ ಮಾತುಕತೆಯಲ್ಲಿದೆ. ಇನ್ನೇನು ರಿಲೀಸಿಗೆ ನಿಯರ್ ಇದೀವಲ್ಲ, ಎನಿ ಟೈಮ್ ಕ್ಲೋಸ್ ಆಗ್ಬೋದು. So but we are more concentrating on our theatrical, because ಒಂದು ಬಿಗ್ ಹೀರೋ ಕಮರ್ಷಿಯಲ್ ಸಿನಿಮಾ ಅಂತ ಬಂದಾಗ ನಮಗೆ ಥಿಯೇಟ್ರಿಕಲ್ ಬಿಸ್ನೆಸ್ಸು ತುಂಬ ಮ್ಯಾಟರ್ ಆಗುತ್ತೆ. ಸೊ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀವಿ. ನಾನ್ ಥಿಯೇಟ್ರಿಕಲ್ಲು ಕೂಡ ಮಾತುಕತೆಯಲ್ಲಿದೆ, ಎನಿ ಟೈಮ್ ಕ್ಲೋಸ್ ಆಗುತ್ತೆ. ಬೇಸಿಕಲಿ ಇವಾಗ ಏನೇ ಒಂದು ನೆಗೆಟಿವ್ ಬಂದರೆ ಜನರಲಿ ವಿಜಯ್ ಸರ್ ನಮ್ಮ ಸಿನಿಮಾ ಡೈರೆಕ್ಟರು, ನಮ್ಮ ಸಿನಿಮಾ ಹೀರೋ, ಕರ್ನಾಟಕದ ಸೂಪರ್ ಸ್ಟಾರು, ಇದೆಲ್ಲ ಹೇಗಿದೆ ಹಾಗೆ ನಮ್ಮ ಅವರ ಬಾಂಧವ್ಯ ಹೆಂಗಿದೆ, ಒಂದು 2.5 ವರ್ಷದಲ್ಲಿ ಅವ್ರು ಯಾವ ರೀತಿ ನಮ್ಮನ್ನ ಕಂಫರ್ಟ್ ಕೊಟ್ಟಿದ್ದಾರೆ ಅಂದರೆ ಒಂದು ಸ್ವಂತ ಅಣ್ಣನ ರೀತಿಲಿ ಇದ್ದಾರೆ. ಸೊ ಪರ್ಸ್ನಲ್ ಆಗಿ ಕೂತು ಸರ್ ಇದೇನು ಸರ್ ಹಿಂಗೆ ಮಾತಾಡ್ಬಿಟ್ರು, ಸರ್ ಅವ್ರು ಯಾರು ಸರ್ ಹಿಂಗೆ ಮಾಡ್ಬಿಟ್ರು, ಅವ್ರು ಒಂದೇ ಹೇಳೋದು, ನೋಡಪ್ಪ ಥಿಂಕ್ ಓನ್ಲಿ ಪಾಸಿಟಿವ್, ನಿನ್ನ ಕೆಲಸ ನೀ ಮಾಡು, ನೆಗೆಟಿವ್ ಮಾತಾಡೋರು ಸಾವಿರ ಇರಲಿ, ನೆಗೆಟಿವ್ ಮಾಡೋರು ಸಾವಿರ ಇರಲಿ, ತೊಂದರೆ ಕೊಡೋರು ಸಾವಿರ ಇರಲಿ, ನೀನು ಆನೆಸ್ಟಾಗಿ ನೀನು ಎಫರ್ಟ್ ಹಾಕಿದ್ಯಾ, ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಆರಾಮಾಗಿರಿ, ನಿಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ನಾವು ಮಾಡೋಣ. ನನ್ನ ಜರ್ನಿನೇ ಹಂಗಿದೆ ಅಲ್ವಾ ಲೈಫಲ್ಲಿ ಅಂತ ತುಂಬ ಸಲ ನಾವು ಮುಕ್ತವಾಗಿ ಕೂತ್ಕೊಂಡು ಮಾತಾಡೋವಾಗ ಹೇಳಿದ್ದಾರೆ. ನನಗದು ತುಂಬ ರಿಯಾಲಿಟಿ ಹತ್ರ ಅದು, ಹೌದಲ್ವಾ, ಇದೇ ಅಲ್ವಾ ರಿಯಲ್ ಆಗಿರುವಂಥದ್ದು. So I am following that. So ಬೇರೆ ಯಾವುದು ತಲೆಗೆಡ್ಸ್ಕೊತಿಲ್ಲ, ಕೇರ್ ಮಾಡ್ತಿಲ್ಲ. ಕಷ್ಟಪಟ್ಟು 2.5 ವರ್ಷ ಸಿನಿಮಾ ಮಾಡಿದ್ದೀವಿ. ಆ್ಯಸ್ ಎ ಪ್ರೊಡ್ಯೂಸರ್ ನಾವೇನು ಕಷ್ಟಪಟ್ಟಿದ್ದೀವಿ, ವಿಜಯ್ ಸರ್ ನಮಗಿನ್ನ ಡಬಲ್ ಕಷ್ಟಪಟ್ಟಿದ್ದಾರೆ. ಯಾಕೆಂದರೆ ಅವರು ಗ್ರೌಂಡಲ್ಲಿ ದಿನ ನಿಂತ್ಕೊಂಡು ಬೆವರು ಸುರ್ಸೋದು ಅವರು. ನಾನು ಮಧ್ಯಾಹ್ನ ಆ್ಯಸ್ ಎ ಪ್ರೊಡ್ಯೂಸರ್ ಹೋಗ್ತೀನಿ, ಮಧ್ಯಾಹ್ನದಿಂದ ಸಂಜೆ ಕೂತ್ಕೋತೀವಿ, ಮಾನಿಟ್ರಲ್ಲಿ ಅದು ಇದು ನೋಡ್ತೀವಿ, ಬೇರೆ ಆರ್ಟಿಸ್ಟ್ ಜೊತೆ ಮಾತಾಡ್ತೀವಿ, ವಿಜಯ್ ಸರನ್ನು ಮಾತಾಡ್ಸ್ತೀವಿ, ಎಲ್ಲ ಓಕೆನಾ ಕೇಳ್ತೀವಿ, ವಾಪಸ್ ಬರ್ತೀವಿ. ಬಟ್ ಅಲ್ಲಿ ದಿನ ನಿಂತ್ಕೊಂಡು ಕೆಲಸ ಮಾಡೋದು, ಎಲ್ರ ಜೊತೆ ಕಮ್ಯುನಿಕೇಟ್ ಮಾಡೋದು, ಆ್ಯಕ್ಟರ್ಸ್ಗೆ ಆ್ಯಕ್ಟಿಂಗ್ ಹೇಳ್ಕೊಡೋದು, ಒಂದು ಪ್ರೊಡಕ್ಷನ್ ಹೆಂಗೆ ನಡೆಯೋದು, ಪ್ರತಿಯೊಂದೂ ನೋಡೋದು ಅವರು. ಸೊ ಅವ್ರು ನಮಗಿನ್ನ ಡಬ್ಬಲ್ ಕಷ್ಟಪಟ್ಟಿದ್ದಾರೆ, ಅದಕ್ಕೆ ರಿಸಲ್ಟ್ ಸಿಗುತ್ತೆ. ಇದು ಒಂದೇ ಮಾತ್ರನೇ ನಾನು ನಂಬಿರೋದು. Yeah,
Thank you sir, all the best ನಿಮಗೆ.
thank you so much.
ಇನ್ನೇನು ಸಿನಿಮಾ ರಿಲೀಸ್ ಹಂತದಲ್ಲಿದೆ, 9th cinema release ಆಗ್ತದೆ ಆಗಸ್ಟ್. ಸೊ ಫೈನಲಿ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಸೊ ನಿಮ್ಮ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಇದೇ 9ನೇ ತಾರೀಕು ಆಗಸ್ಟ್ ನಿಮ್ಮ ನೆಚ್ಚಿನ Bheema ರಿಲೀಸ್ ಆಗ್ತಾ ಇದೆ. ನಾನು ಆವಾಗಲೇ ಇನ್ನೊಂದು ಚಾನಲಲ್ಲೂ ಅದೇ ಹೇಳ್ತಾ ಇದ್ದೆ, ಇನ್ಸ್ಟಾಗ್ರಾಮಲ್ಲಿ ಸಾವಿರಾರು ಮೆಸೇಜಸ್ಸು ನನ್ನ ಪರ್ಸ್ನಲ್ ಐಡಿಗೆ ಬರುತ್ತೆ, ಸೇಯಿಂಗ್ that ನಮ್ಮ ಬಾಸ್ ಸಿನಿಮಾ ಬೇಗ ರಿಲೀಸ್ ಮಾಡಿ ಸರ್, ಯಾವಾಗ ರಿಲೀಸು ಸರ್, ಅಪ್ಡೇಟ್ ಕೊಡಿ ಅಂತ. ಎಲ್ಲವೂ ಕೊಟ್ಟಿದ್ದೀವಿ ನಿಮಗೆ. ಈಗ ಸಿನಿಮಾನ 9ನೇ ತಾರೀಕು ನಿಮಗೆ ಕೊಡ್ತಾ ಇದ್ದೀವಿ. ಇಲ್ಲಿಂದ ನೀವು ನಮ್ಮನ್ನು ಕರ್ಕೊಂಡು ಹೋಗೋದಿರೋದು. ಕನ್ನಡ ಜನತೆಗೆ ಅಭಿಮಾನಿಗಳು ಹೊರತುಪಡಿಸಿ ಏನು ಹೇಳಬೇಕು ಅಂತಂದರೆ, ಒಂದು ಉತ್ತಮ ಚಿತ್ರ ಮಾಡಿದ್ದೀವಿ ಕನ್ನಡಕ್ಕೋಸ್ಕರ, ಕನ್ನಡ ಭಾಷೆಗೋಸ್ಕರ. ಸೊ ಇವತ್ತಿನ ಪರಿಸ್ಥಿತಿ ಏನಿದೆ, ಥಿಯೇಟ್ರಿಗೆ ಜನ ಬರ್ತಿಲ್ಲ, ಅದು ಇದು, ಇದನ್ನೆಲ್ಲ ನಾನು ಆ್ಯಸ್ ಎ ನಿರ್ಮಾಪಕ ಅಥವಾ ನಮ್ಮ ಹೀರೋ ವಿಜಯ್ ಸರ್ ಆಗಲಿ, ಇದನ್ನು ಯಾವತ್ತೂ ಕೂಡ ನಾವು ಇದನ್ನು ಬಿಲೀವ್ ಮಾಡಲ್ಲ. ನಮ್ಮ ನಿಟ್ಟೇನಿದೆ ಅಂತಂದರೆ ಒಳ್ಳೆ ಸಿನಿಮಾ ಮಾಡಿದ್ರೆ ಬಂದೇ ಬರ್ತಾರೆ ಅಂತ ಒಂದಂತೂ ಪ್ರಾಮಿಸ್ ಮಾಡ್ತೀನಿ. ತುಂಬ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಬನ್ನಿ ಥಿಯೇಟ್ರಿಗೆ, ಸಿನಿಮಾ ನೋಡಿ. 100% ನಿಮಗೆ ನಿರಾಶೆ ಆಗಲ್ಲ, ತುಂಬ ಖುಷಿ ಆಗುತ್ತೆ. ಕೆಲವು ವಿಚಾರಗಳನ್ನ ಏನು ವಿಜಯ್ ಸರ್ ಕಣ್ಣಾರೆ ಕಂಡು ಅವರ ಜೀವನದ ಎಕ್ಸ್ಪೀರಿಯನ್ಸಲ್ಲಿ ನೋಡಿದ್ದಾರೆ, ಅದನ್ನು ನೈಜವಾಗಿ ಹಾಗೆ ಇಟ್ಟಿದ್ದೀವಿ. ಆಮೇಲೆ ಜೊತೆಗೆ ಹಾಡುಗಳನ್ನ ನೀವೇ ತುಂಬ ಅದ್ಭುತವಾಗಿ ದೊಡ್ಡ ಲೆವೆಲಲ್ಲಿ ಹಿಟ್ ಮಾಡಿದ್ದೀರಾ. ಸೊ ಇವೆಲ್ಲವೂ ಕನ್ಸಿಡರ್ ಮಾಡಿಕೊಂಡು ಖಂಡಿತ 9ನೇ ತಾರೀಕು ಜನ ಥಿಯೇಟ್ರಿಗೆ ಬಂದೇ ಬರ್ತಾರೆ. ಬನ್ನಿ, ಚಿತ್ರರಂಗಕ್ಕೆ ಒಂದು ನಿಮ್ಮ ಬೆಂಬಲ, ಸಪೋರ್ಟ್ ಬೇಕೇ ಬೇಕು. ಸೊ ಕನ್ನಡ ಚಿತ್ರ ಜೊತೆಗಿರಿ ಅಂತ ಕೇಳ್ಕೊತೀನಿ. Yes, thank you so much.